ತೃತೀಯ ಲಿಂಗ ಅಂತ ಏನ್ ಹೇಳ್ತೀವಿ, ಅವರನ್ನ ಇಲ್ಲಿಗೆ ಬರ್ಮಾಡ್ಕೊಂಡಿರ್ತಕ್ಕಂಥದ್ದು ಬಹಳ ಒಂದು ನನಗನ್ಸುತ್ತೆ ಈ ಮುಖ್ಯ ವಾಹಿನಿಗೆ ತರ್ತಕ್ಕಂಥದ್ದಕ್ಕೆ ಮತ್ತು ಅವರ ವಿಚಾರಗಳಿಗೆ ಸ್ವಲ್ಪ ಗಮನವನ್ನು ಹಾರೈಸ್ತಕ್ಕಂಥದ್ದು ನಮ್ಮ ಅಧಿ ನಮ್ಮ ಒಂದು ಶಾಸನ ಸಭೆಯಲ್ಲಿ ಆಗ್ತಕ್ಕಂಥದ್ದು ಕೂಡ ಬಹಳ ಮುಖ್ಯ ಅಂತ ಅನ್ಸುತ್ತೆ. ಯಾಕೆಂತ ಹೇಳಿದ್ರೆ ಆ, ಅವರ ವಿಚಾರದಲ್ಲಿ ನಾವು ಅನೇಕ ಸಂದರ್ಭದಲ್ಲಿ ಸಹಾನುಭೂತಿಯನ್ನು ವ್ಯಕ್ತಪಡಿಸ್ತೀವಿ. ಆದರೆ ಸಮಾಜದಲ್ಲಿ ಬದಲಾವಣೆ ತರ್ತಕ್ಕಂಥದ್ದಕ್ಕೆ ಇನ್ನೂ ಬಹಳಷ್ಟು ನಾವು ಪ್ರಯತ್ನಗಳು ಮಾಡಬೇಕಾಗಿದೆ. ಮತ್ತು ಎಲ್ಲ ಹಂತದಲ್ಲೂ ಕೂಡ ಅವರಿಗೆ ಯಾವ ಅವರ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಿಕೊಡ್ಬೇಕು. ಯಾವುದೇ ರೀತಿಯ ಅವರು ಬೇರ್ಪಡೆ ಮಾಡ್ತಕ್ಕಂಥದ್ದು ಇರಬಾರ್ದು. ಎಲ್ಲತ್ರಲ್ಲೂ ಕೂಡ ಅವರಿಗೆ ಅವಕಾಶಗಳಿದೆ. ಎಲ್ಲ ಕ್ಷೇತ್ರ, ಎಲ್ಲ ಉದ್ಯೋಗ, ಎಲ್ಲ ಒಂದು ಹಂತದಲ್ಲೂ ಕೂಡ ಅವರಿಗೆ ಮುಕ್ತವಾದಂಥ ಒಂದು ಆ, ವಾತಾವರಣ ನಿರ್ಮಾಣ ಆಗ್ಬೇಕು. ಸೊ ಅಂಥದ್ದಕ್ಕೆ ನಾವು ಇಲ್ಲಿ ಶಾಸನ ಮಾಡ್ತಕ್ಕಂಥವರಲ್ಲಿ ನಮ್ಮ ಶಾಸನಗಳಲ್ಲಿ ಅದನ್ನ ಅಳವಡಿಸ್ತಕ್ಕಂಥದ್ದು ಕೂಡ ಅಷ್ಟೇ ಮುಖ್ಯ ಇದೆ. ಸೊ ಅದನ್ನ ತಾವು ಅವರನ್ನ ವಿಶೇಷವಾಗಿ ಇವತ್ತು ಅವ್ರನ್ನ ಕರೆಸಿದ್ದೀರಾ ಮತ್ತು ಈ ಸಭೆಯಲ್ಲಿ ಅವ್ರಿಗೊಂದು ಮಾನ್ಯತೆ ಕೂಡ ಸಿಕ್ಕಿರ್ತಕ್ಕಂಥದ್ದು. ಅದಕ್ಕೆ ನ- ತಾನು ನಿಮಗೆ ಅಭಿನಂದನೆ ಸಲ್ಲಿಸ್ತೇನೆ ಮಾನ್ಯ ಸಭಾಧ್ಯಕ್ಷರಿಗೆ. ಈ ರೀತಿಯಾದಂಥ ಒಂದು ವಿನೂತನವಾದಂಥ ಪ್ರಯೋಗಗಳು ಮಾಡ್ತಾ ಇರ್ತಕ್ಕಂಥದ್ದು ಖಂಡಿತವಾಗಿಯೂ ಎಲ್ಲರಲ್ಲೂ ಕೂಡ ಕೆಲವು ವಿಚಾರಗಳ ಬಗ್ಗೆ ಆಲೋಚನೆ ಮಾಡ್ತಕ್ಕಂಥದ್ದು ಅವಕಾಶ ಮಾಡಿಕೊಡ್ತಾ ಇದ್ದೀರಾ. ಸೊ ಅದರಿಂದ ಇದು ಒಂದು ಒಳ್ಳೆಯ ಪ್ರಯೋಗ ಅಂತಲೂ ಕೂಡ ಹೇಳಿ ಅವರಿಗೆ ನಮ್ಮೆಲ್ಲರ ಪರವಾಗಿ ಯಾವ ಯಾವ ರೀತಿಯಲ್ಲಿ ನಾವು ಅವರನ್ನ ಒಂದು ಸರಿ ಒಂದು ಸಮಾನ ಸಮಾಜ, ಒಂದು ಆ, ಸಮಾನಾಂತರವಾದಂತಹ ಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಸೇರಿ ಕೈ ಜೋಡಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ತಮ್ಮಲ್ಲೂ ಕೂಡ ನಾನು ಎಲ್ಲರೂ ಕೇಳ್ಕೊಳ್ತಾ ಇದ್ದೀನಿ.